ಆಯುರ್ವೇದದ ಪ್ರಕಾರ ಮೊಸರು ಜೊತೆ ಈ ತಪ್ಪುಗಳನ್ನ ಮಾಡಬಾರ್ದು ಮತ್ತೆ ಯಾವುದು ಮೊಸರು ಜೊತೆಗೆ ಬೆಸ್ಟ್ ಕಾಂಬಿನೇಷನ್ ಬನ್ನಿ ತಿಳ್ಕೊಳ್ಳೋಣ. ಅಕಸ್ಮಾತ್ ಈ ಮೂರು ತಪ್ಪೇನಾದ್ರೂ ಮಾಡಿದ್ರಿ ಅಂದ್ರೆ ಗ್ಯಾಸ್ಟ್ರಿಕ್, ಅಸಿಡಿಟಿ, ಹೊಟ್ಟೆ ಉರಿ, ಜೆರ್ಡ್, ಆಮೇಲೆ ಸ್ಕಿನ್ ಡಿಸೀಸಸ್, ಸೋರಿಯಾಸಿಸ್, ಎಕ್ಸಿಮಾ, ಅರ್ಟಿಕೇರಾ ಇದೆಲ್ಲ ನಿಮ್ಮ ದೇಹದಲ್ಲಿ ನೀವು ನೋಡ್ತಾ ಹೋಗ್ತೀರಾ. ಯಾಕೆ ಅಂತ ನೀವೇನಾದ್ರೂ ಕೇಳಿದ್ರೆ, ಮೊಸರು ಬಂದು ಬೇಸಿಕಲಿ ಅದು ಹುಳಿ ಮತ್ತೆ ಹೀಟ್ ನ ಜಾಸ್ತಿ ಪ್ರೊಡ್ಯೂಸ್ ಮಾಡುತ್ತೆ ಮತ್ತೆ ಅದು ಫರ್ಮೆಂಟೆಡ್ ಪ್ರಾಡಕ್ಟ್. ಅದೇನಾದ್ರೂ ಹೊಟ್ಟೆ ಒಳಗಡೆ ಹೋದಾಗ ಇನ್ನೂ ಹೀಟ್ ನ ಜಾಸ್ತಿ ಪ್ರೊಡ್ಯೂಸ್ ಮಾಡುತ್ತೆ, ಅಗ್ರೆಸಿವ್ ಆಗಿ ಫರ್ಮೆಂಟೇಶನ್ ಮಾಡುತ್ತೆ. ಇದರಿಂದ ಸ್ಕಿನ್ ಅಲರ್ಜಿ ಮತ್ತೆ ಸ್ಕಿನ್ ರ್ಯಾಷಸ್ ಬರುತ್ತೆ. ಇದೊಂದು ಹೆವಿ ಫುಡ್ ಆಗಿರೋದ್ರಿಂದ ಕೋಲ್ಡು, ಕಾಫು, ಸೈನಸ್ಸು ಮತ್ತೆ ಮ್ಯೂಕಸ್ ಪ್ರೊಡಕ್ಷನ್ ನ ಜಾಸ್ತಿ ಮಾಡುತ್ತೆ. ಅದಕ್ಕಾಗಿ ಯಾವತ್ತು ನೀವು ಮೊಸರು ಜೊತೆ ಹಾಲ್ನ ಮಿಕ್ಸ್ ಮಾಡಕ್ ಹೋಗ್ಬೇಡಿ. ತುಂಬಾ ಜನ ಕರ್ಡ್ ರೈಸ್ ಮಾಡಕ್ಕೆ ಈ ರೀತಿ ಉಪಯೋಗಿಸ್ತಾರೆ, ಆದ್ರೆ ನಿಮ್ಮ ಆರೋಗ್ಯಕ್ಕೆ ಅದು ಒಳ್ಳೇದಲ್ಲ. ಆಗ್ಲೇ ನಾನು ಹೇಳ್ದಂಗೆ ಕರ್ಡ್ ಬಂದು ಫರ್ಮೆಂಟೆಡ್ ಪ್ರಾಡಕ್ಟ್, ಮೇಲಕ್ ಬಂದು ಬಾಯ್ಲ್ ಮಾಡಿರ್ತೀರಾ ಅಥವಾ ರಾ ಪ್ರಾಡಕ್ಟ್, ಇದೆರಡನ್ನೂ ನೀವು ಕಂಬೈನ್ ಮಾಡಿದಾಗ ಅಥವಾ ಮಿಕ್ಸ್ ಮಾಡಿದಾಗ ಇದು ನೆಗೆಟಿವ್ ಮೆಟಬಾಲಿಕ್ ವೇಸ್ಟ್ ನ ಕ್ರಿಯೇಟ್ ಮಾಡುತ್ತೆ. ಡೈಜೆಸ್ಟಿವ್ ಪ್ಯಾಸೇಜು ಮತ್ತೆ ಚಾನಲ್ಸ್ ನ ಬ್ಲಾಕ್ ಮಾಡ್ಬಿಡುತ್ತೆ. ಇದರಿಂದ ಹೊಟ್ಟೆ ಇನ್ಫೆಕ್ಷನ್ಸ್ ಜಾಸ್ತಿ ಆಗುತ್ತೆ, ಸ್ಕಿನ್ ಡಿಸೀಸಸ್ ಎಲ್ಲ ಜಾಸ್ತಿ ಆಗೋಗುತ್ತೆ. ಅದೇ ರೀತಿ ನೀವು ಮೊಸರು ಜೊತೆಗೆ ಸೊಪ್ಪು, ಸಿಟ್ರಿಕ್ ಫ್ರೂಟು, ಬಾಳೆಹಣ್ಣು, ಫಿಶು, ಸ್ಟಾರ್ಚಿ ಕಾರ್ಬ್ಸು ಇದನ್ನೆಲ್ಲ ನೀವೇನಾದ್ರೂ ಮಿಕ್ಸ್ ಮಾಡಿ ತಿಂದ್ರೆ ಅದು ನೆಗೆಟಿವ್ ಆಗಿ ವರ್ತಿಸಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಕಾಂಬಿನೇಷನ್ ಒಳ್ಳೇದಲ್ಲ. ಮೊಸರು ಜೊತೆ ಬೆಸ್ಟ್ ಕಾಂಬಿನೇಷನ್ ಯಾವುದು ಅಂದ್ರೆ ಜೇನುತುಪ್ಪ, ಜೀರಿಗೆ ಪುಡಿ, ಪಿಂಕ್ ಸಾಲ್ಟು ಅಥವಾ ಮೂಂಗ್ ದಾಲ್ ಜೊತೆ ತಿನ್ಬೋದು. ಈ ರೀತಿ ಮಾಡೋದ್ರಿಂದ ನಿಮ್ಮ ಗಟ್ ಹೆಲ್ತ್ ನ ರಿಪೇರಿ ಮಾಡ್ಬಿಟ್ಟು ಇನ್ನೂ ಆರೋಗ್ಯವಾಗಿಸುತ್ತೆ. ಸೊ ನೆಕ್ಸ್ಟ್ ಟೈಮ್ ಮೊಸರು ತಿನ್ಬೇಕಾದ್ರೆ ಇದನ್ನೆಲ್ಲ ನೆನಪಲ್ಲಿ ಇಟ್ಕೊಳ್ಳಿ. ಗೊತ್ತಿಲ್ಲದೆ ಇರೋ ಸ್ನೇಹಿತರಿಗೆಲ್ಲರಿಗೂ ಶೇರ್ ಮಾಡಿ, ಸೇವ್ ಮಾಡ್ಕೊಳ್ಳಿ. ತಪ್ಪದೆ ನಮ್ಮ ಪೇಜನ್ನು ಕೂಡ ಫಾಲೋ ಮಾಡಿ. ಧನ್ಯವಾದಗಳು.